ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ C M R tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ನೂರ ಐವತ್ತೊಂದು, ನೂರ ಐವತ್ತೊಂದು ರೂಪಾಯಿ ಅಡಬೈ. ನೂರ ಹತ್ತು, ನೂರ ಹತ್ತು, ನೂರ ಹತ್ತು ರೂಪಾಯಿ ಅಡ್ಮಣ. ನಲವತ್ತು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನೂರ ನಲವತ್ತೇಳು, ನೂರ ನಲವತ್ತೇಳು, ನಲವತ್ತೆಂಟು, ಸರಿಗ ಐವತ್ತು, ನೂರ ಐವತ್ತು ರೂಪಾಯಿ ಅನ್ಸಪ್ಪ. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ನೂರ ಐವತ್ತೈದು, ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ. ಐದುನೂರ, ಆರುನೂರ, ಹತ್ತು, ಹದಿನೈದು, ಹದಿನಾರು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ನೂರ ನಲವತ್ತೈದು ರೂಪಾಯಿ ಗುಂಡಣ್ಣ. ಇಪ್ಪತ್ತೇಳು, ನೂರ ಮೂವತ್ತು, ನೂರ ಮೂವತ್ತೊಂದು, ಮೂವತ್ತೆರಡು, ನೂರ ಮೂವತ್ತೈದು, ನೂರ ಮೂವತ್ತೈದು, ನಲವತ್ತು, ನೂರ ನಲವತ್ತು, ನೂರ ನಲವತ್ತು ರೂಪಾಯಿ ಗುಂಡಣ್ಣ. ನೂರ ಮೂವತ್ತೈದು, ಮೂವತ್ತಾರು, ನಲವತ್ತು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನೂರ ನಲವತ್ತೊಂದು, ನಲವತ್ತೈದು, ನೂರ ನಲವತ್ತೈದು, ನಲವತ್ತಾರು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು, ಐವತ್ತು, ನೂರ ಐವತ್ತೊಂದು, ನೂರ ಐವತ್ತೊಂದು ರೂಪಾಯಿ ಸರ್. ಇಪ್ಪತ್ತು, ನೂರ ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ನೂರ ಎಪ್ಪತ್ತಾರು, ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ ಬಿಡಿ. ಐವತ್ತಾರು, ನೂರ ಐವತ್ತೇಳು, ನೂರ ಐವತ್ತೇಳು, ನೂರ ಐವತ್ತೇಳು, ನೂರ ಐವತ್ತೇಳು ರೂಪಾಯಿ. ನೂರ ಹತ್ತಾರು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ನೂರ ಮೂವತ್ತಾರು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತೈದು, ನಲವತ್ತಾರು, ನೂರ ನಲವತ್ತಾರು, ನೂರ ನಲವತ್ತಾರು ರೂಪಾಯಿ. ಎಂಬತ್ತೈದು, ಎಂಬತ್ತು ರೂಪಾಯಿ, ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಇನ್ನೂರ ಅರವತ್ತು, ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಸರ್. ಎಪ್ಪತ್ತೈದು, ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು, ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ. ಎಸ್. ಇನ್ನೂರ ಐವತ್ತೈದು, ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ subscribe ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.